ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ಇವತ್ತೇನಪ್ಪ ಅಂದ್ರೆ ಕೊಪ್ಪಳಕ್ಕೆ ಹೊಂಟೀವಿ ರೀ. ಯಾಕಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಐತ್ರಿ. ಅದಕ್ಕೋಸ್ಕರ ನಮ್ಮೂರಿಂದ ಗದಗ ಬಂದ್ವಿ ರೀ. ಗದಗಿಂದ ರೈಲ್ವೆ ಹಿಡಿದು ಅಲ್ಲಿಂದ ಕೊಪ್ಪಳಕ್ಕೆ ಹೋಗ್ಬೇಕಂತಂದು ರೆಡಿ ಆಗೀವಿ ರೀ. ನಮ್ಮ ಟ್ರೈನ್ ಬರೋ ಹೊತ್ತಾತ್ರಿ. ನಮ್ಮ ಟ್ರೈನ್ ಬಂತ್ರಿ. ಈಗ ಕೊಪ್ಪಳದ ವೈಭವವನ್ನು ಭಾಳ ಹೇಳ್ತಾರೆ, ನಾವು ಒಟ್ಟು ಹೋಗಿಲ್ಲ ರೀ. ಅದಕ್ಕೆ ಅದಕ್ಕೋಸ್ಕರ ಕೊಪ್ಪಳಕ್ಕೆ ಹೋಗ್ಬೇಕಂತಂದು ರೆಡಿ ಆಗೀವಿ. ಈಗ ಟ್ರೈನ್ ಹತ್ತೀವಿ ರೀ. ಏಳುವರೆ, ಎಂಟೂವರೆ, ಒಂಬತ್ತು ಗಂಟೆ ಸುಮಾರು ಟ್ರೈನ್ ಕೊಪ್ಪಳ ಮುಟ್ತೈತೆ ರೀ. ಹಂಗೋ ಹಿಂಗೋ ಮಾಡಿ ಒಟ್ಟು ಕೊಪ್ಪಳಕ್ಕೆ ಬಂದೀವಿ ರೀ. ಅಲ್ಲಿಂದ ರಿಕ್ಷಾ ಹಿಡಿಬೇಕಲ್ರಿ. ರಿಕ್ಷಾ ಹಿಡಿದ್ವಿ. ರಿಕ್ಷಾದಾಗಿದ್ದ ಗವಿ ಮಠ, ಕೊಪ್ಪಳದ ಗವಿಸಿದ್ದೇಶ್ವರ ಮಠಕ್ಕೆ ಹೊಂಟೀವಿ ರೀ. ದಾರ್ಯಾಗೆಲ್ಲ ದೀಪಾಲಂಕಾರಗಳನ್ನು ಭಾರಿ ಒಳ್ಳೆಯ ರೀತಿಯಿಂದ ಮಾಡ್ಯಾರ. ಕೊಪ್ಪಳ ಜಾತ್ರೆ ನೋಡ್ಬೇಕಂತಂದು ಭಾಳ ಹುರುಪಿನಿಂದ ಬಂದೀವಿ ರೀ. ಜಾತ್ರೆ ನಾಳೆ ಐತ್ರಿ, ಇವತ್ತು ನೈಟ ಬಂದೀವಿ ರೀ ನಾವು. ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಹತ್ತಿರ ಬಂದ್ವಿ. ಗವಿಸಿದ್ದೇಶ್ವರನ ಮಹಾದ್ವಾರ, ಮಹಾದ್ವಾರದ ಹತ್ತಿರ ಬಂದ್ವಿ. ಇದ ನೋಡ್ರಿ ಗವಿಸಿದ್ದಪ್ಪನ ಮಹಾದ್ವಾರ. ಮಹಾದ್ವಾರ ದಾಟಿಂದ ಎಲ್ಲಿ ನೋಡಿದ್ರು ಅಲ್ಲಿ ದೀಪಾಲಂಕಾರ. ಮಠದ ಹತ್ರ ಬರ್ತಲೇನೆ ಇಲ್ಲಿ ಜೋಕಾಲಿ ಅವು ನೋಡ್ರಿ, ಪೂರ ದೀಪಾಲಂಕಾರದಿಂದ ಕಂಗೊಳಿಸಾಕುಂತಾವು. ಬಾರ ವೈಭವ ಭಾರಿ ಚಂದ ಐತ್ರಿ. ಒಂದೊಂದು ಗಿಡಕ್ಕೆ ಒಂದೊಂದು ಕಲರ್ ಇದನ್ನ ಬಿಟ್ಟಾರ್ರಿ ಅವ್ರು, ಭಾರಿ ಚಂದ ಐತ್ರಿ. ಲೈಟಿಂಗ್ ಅಂತೂ ಸೂಪರ್, ಭಾರಿ ಚಂದ ಐತ್ರಿ. ಅದಕ್ಕೋಸ್ಕರ ಇನ್ನು ನಾಳೆ ಜಾತ್ರೆ ಹೆಂಗೆ ನಡೀತೈತಿ ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡೋಣಂತ. ಈಗ ಸಖತ್ತಾಗಿ ಹೊಟ್ಟೆ ಹಸತ್ರಿ. ಅದಕ್ಕೋಸ್ಕರ ಕೊಪ್ಪಳ ಗವಿ ಮಠಕ್ಕೆ ಬಂದೀವಿ. ಇಲ್ಲ ಇದೆ ನೋಡ್ರಿ ತೇರು, ಅದು ಹಿಂದೆ ಇರೋದು ಗವಿ ಮಠ. ತೇರು ಎಳೆಯೋ ಜಾಗ ಇದೆ ರೀ, ಬೈಲು ದೊಡ್ಡ ಬೈಲು ರೀ. ಗವಿ ಮಠದ ದೀಪಾಲಂಕಾರ ನೋಡ್ರಿ. ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಇದು ಎಂಟ್ರೆನ್ಸ್ ರೀ. ಇದು ಬಂದ್ವಿ. ಇಲ್ಲಿ ನಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಸೈಡ್ ಜಾಗ ಐತ್ರಿ, ಅಲ್ಲಿ ಬಿಡ್ಬೇಕಂತಂದು ಬಂದೀವಿ. ದೀಪಾಲಂಕಾರ ನೋಡ್ರಿ, ಲೈಟಿಂಗ್ ಭಾರಿ ಚಂದ ಐತಿ. ಇಲ್ಲಿಂದ ನಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಗವಿ ಮಠದ ಹತ್ರ ನಾವು ದಾಸೋಹ ಮಠಕ್ಕೆ ಹೋದ್ವಿ, ದಾಸೋಹ ಕೇಂದ್ರಕ್ಕೆ ಹೋದ್ವಿ. ಅಲ್ಲಿ ಇದ್ದಿದ್ದಿಲ್ಲ ರೀ ಅದು, ಮತ್ತು ಇಲ್ಲಿ ಹೊರಗೆ ಸೈಡ್ ಮಾಡ್ರಿ ಅವ್ರು. ಅದಕ್ಕೋಸ್ಕರ ಇಲ್ಲಿ ಹೊರಗಡೆ ಹಾಂ, ಇಲ್ಲೇ ಐತೆ ನೋಡ್ರಿ, ಇದ ರೀ ಮಹಾದ್ವಾರ ಐತಲ್ಲ ಇದು ದಾಸೋಹದ. ಅಲ್ಲಿ ಬಂದ್ವಿ, ನಿಂತು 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 ಸಾಕಾತ್ರಿ. ಗೇಟ್ ಬಂದ್ ಮಾಡಿಬಿಟ್ರೆ ರೈಸ್ ಆಗೈತೆ ಅಂತ. ಒಂದು ತಾಸು ಪಾಳ್ಯಕ್ಕೆ ನಿಂತಿಂದ ಊಟ ಮಾಡಿ ಹೊರಗೆ ಬಂದು ಅಡಿಕೆಲಿ ಹಾಕ್ಕೊಂಡ್ವಿ. ಇನ್ನೇನಪ್ಪ ಅಂದ್ರೆ ಗವಿಮಠದ ಜಾತ್ರೆನ ನಾವು ನಾಳೆ ದಿವಸ ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ. ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.